ಅಂತೂ ಇಂತೂ ಕರ್ನಾಟಕ ರಾಜ್ಯ ಸರ್ಕಾರ ಹಳೆದು ತೂಗಿ ಸುಮಾರು 2 ವರ್ಷ 2.5 ವರ್ಷಗಳ ನಂತರ ಕರ್ನಾಟಕ ರಾಜ್ಯ ಸರ್ಕಾರದ ಉದ್ಯೋಗ ಆಕಾಂಕ್ಷಿಗಳಿಗೆ ಬಹುದೊಡ್ಡ ಒಂದು ಸಿಹಿ ಸುದ್ದಿನ ನೀಡಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಬರೋಬ್ಬರಿ 8 ಇಲಾಖೆಗಳ ಹುದ್ದೆಗಳಿಗೆ ಇವಾಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮೂಲಕ ಒಂದು ಅಧಿಸೂಚನೆಯನ್ನ ಬಿಡುಗಡೆ ಮಾಡಿರುವಂತದ್ದು. ಅದು ಯಾವ್ಯಾವ ಇಲಾಖೆ, ಎಷ್ಟು ಹುದ್ದೆಗಳಿವೆ ಮತ್ತೆ ಏನೆಲ್ಲ ಅರ್ಹತೆಗಳು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಇಂದಿನ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಇದು ನನ್ನ Namma Gurukula ಯೂಟ್ಯೂಬ್ ಚಾನಲ್ನ 4ನೇ ವಿಡಿಯೋ. ಸೊ ನೀವು ಉದ್ಯೋಗ ಹಾಗೆ ಶಿಕ್ಷಣ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿರಂತರವಾಗಿ ಫಾಲೋ ಮಾಡ್ತಾ ಇರಿ. ನಮ್ಮ ವಿಡಿಯೋ ಇಷ್ಟ ಆದ ವಿಡಿಯೋನ ನೀವು ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ಏನಾದರೂ ನಿಮಗೆ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಮಾಡುವ ಮೂಲಕ ಖಂಡಿತ ತಿಳಿಸಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಬನ್ನಿ. ಎಸ್ ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರ ಇವಾಗ 8 ಇಲಾಖೆಗಳಿಗೆ ಅಧಿಸೂಚನೆಯನ್ನ, ಮೊದಲ ಅಧಿಸೂಚನೆಯನ್ನ ಅಂತಂದ್ರೆ ಪರಿಶಿಷ್ಟ ಜಾತಿಯಲ್ಲಿರುವಂತಹ 101 ಉಪಜಾತಿಗಳೇನಿದಾವೋ ಜಾತಿಗಳೇನಿದಾವೋ ಅವುಗಳನ್ನ 5 ಪ್ರವರ್ಗಗಳ ಬದಲಾಗಿ 3 ಪ್ರವರ್ಗಗಳನ್ನಾಗಿ ಮಾಡಿ, ಏನು ಸಿದ್ದರಾಮಯ್ಯನವರು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ನೀಡುವವರಿಗೆ ಯಾವುದೇ ನೇರ ನೇಮಕಾತಿ ಅಧಿಸೂಚನೆಗಳನ್ನ ಹೊರಡಿಸಬಾರದು ಅಂತೇಳಿ ಎಲ್ಲ ಇಲಾಖೆಗಳಿಗೆ ಆದೇಶವನ್ನ ನೀಡಿದ್ರು. ಸೊ ಬರೋಬ್ಬರಿ 2 ವರ್ಷ 2.5 ವರ್ಷ ಆಗಿದೆ. ಸೊ ಯಾವುದೇ ಅಧಿಸೂಚನೆಯನ್ನ ನೇರ ನೇಮಕಾತಿಗಾಗಿ ಬಿಡುಗಡೆ ಮಾಡಿರಲಿಲ್ಲ. ಸೊ ಉದ್ಯೋಗ ಆಕಾಂಕ್ಷಿಗಳಲ್ಲಿ ಆಕ್ರೋಶ, ಆತಂಕ ಹಾಗೆ ವಯಸ್ಸಿನ ಅರ್ಹತೆಗಳು ಮೀರೋಗ್ತಿದೆ ಎಂಬ ಆತಂಕ ಇದ್ವು. ಅದಕ್ಕೋಸ್ಕರ ಇವಾಗ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಿ 5 ಪ್ರವರ್ಗಗಳ ಬದಲಾಗಿ ಪರಿಶಿಷ್ಟ ಜಾತಿ ಒಳಗಡೆ 3 ಪ್ರವರ್ಗಗಳನ್ನ, ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತೆ ಪ್ರವರ್ಗ ಸಿ, ಈ ಒಂದು ಪ್ರವರ್ಗಗಳಲ್ಲಿ ಬರುವಂತಹ ಜಾತಿಗಳಿಗೆ ಪ್ರವರ್ಗ ಎಗೆ 6% ಮೀಸಲಾತಿಯನ್ನ ಏನು ನೇರ ನೇಮಕಾತಿನಲ್ಲಿ ಕೊಡ್ತಾರೋ ಆ ಒಂದು ನೇರ ನೇಮಕಾತಿನಲ್ಲಿ 6% ಮೀಸಲಾತಿಯನ್ನ, ಪ್ರವರ್ಗ ಬಿಗೂ ಸಹ 6% ಮೀಸಲಾತಿಯನ್ನ ಸರ್ಕಾರಿ ಹುದ್ದೆಗಳಲ್ಲಿ, ಹಾಗೆಯೇ ಪ್ರವರ್ಗ ಸಿಗೆ 5% ಮೀಸಲಾತಿಯನ್ನ ನಿಗದಿಪಡಿಸಿ ಇವಾಗ ಆದೇಶವನ್ನ ಸೆಪ್ಟೆಂಬರ್ 29ರಂದು ಹೊರಡಿಸಿದ್ರು. ಆ ನಂತರ ಸೆಪ್ಟೆಂಬರ್ 29ರಿಂದಲೇ ಅನ್ವಯವಾಗುವಂತೆ ಯಾವುದೇ ಸರ್ಕಾರಿ ಹುದ್ದೆಗಳಿಗೆ ಇನ್ನು ಮುಂದೆ ಬಿಡುಗಡೆಯಾಗುವಂತಹ ನೇರ ನೇಮಕಾತಿಗಳಿಗೆ 3 ವರ್ಷ ವಯೋಮಿತಿ ಸಡಿಲಿಕೆ. ಯಾಕಂತ ಹೇಳಿದ್ರೆ 2.5 ವರ್ಷದಿಂದ ಯಾವುದೇ ನೇರ ನೇಮಕಾತಿ ಅಧಿಸೂಚನೆಗಳು ಬಿಡುಗಡೆಯಾಗಿಲ್ಲ. ಓದ್ತಿದ್ದವರೆಲ್ಲ ಆತಂಕದಲ್ಲಿದ್ರು, ಅಯ್ಯೋ ಇತ್ತಗೆ ಓದ್ತಾ ಕುಳಿತೆ ನಾನು 3 ವರ್ಷ 4 ವರ್ಷ 5 ವರ್ಷದಿಂದ ಓದಿದ್ದೀನಿ ಸರ್ಕಾರಿ ಹುದ್ದೆಗೆ, ಇವಾಗ ಇವರು ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಿಲ್ಲ, ಸೊ ನನಗೆ ಸರ್ಕಾರಿ ಹುದ್ದೆ ಸಿಗಕ್ಕೆ ಅರ್ಹತೆನೇ ಕಳ್ಕೊಳ್ಳಲ್ಲ ನಾನು ಇವ್ರನ್ನ ನಂಬ್ಕೊಂಡು ಅನ್ನೋ, ಸರ್ಕಾರನ ನಂಬ್ಕೊಂಡು ಅನ್ನೋ ಒಂದು ಆತಂಕದಲ್ಲಿ ಮತ್ತೆ ಆಸಕ್ತಿನ ಕಳ್ಕೊಂಡಿದ್ರು. ಸೊ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಸೆಪ್ಟೆಂಬರ್ 29ರಿಂದಲೇ ಅನ್ವಯವಾಗುವಂತೆ 2027ರ ಡಿಸೆಂಬರ್ 31ರವರೆಗೆ ಮಾತ್ರ ಅನ್ವಯವಾಗುವಂತೆ 3 ವರ್ಷ ವಯೋಮಿತಿ ಸಡಿಲಿಕೆಯನ್ನ ಎಲ್ಲ ವರ್ಗಗಳಿಗೂ ಸಹ ಅನ್ವಯವಾಗುವಂತೆ, ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜಾತಿಯವರಿಗೆ, ಹಾಗೆಯೇ ಸಾಮಾನ್ಯ ಅಭ್ಯರ್ಥಿಗಳಿಗೆ ಈ ಎಲ್ಲ ವರ್ಗಗಳಿಗೂ ಸಹ ಅನ್ವಯವಾಗುವಂತೆ 3 ವರ್ಷ ವಯೋಮಿತಿ ಸಡಿಲಿಕೆಯನ್ನ 2027ರ ಡಿಸೆಂಬರ್ 31ರವರೆಗೆ ಮಾತ್ರ ಅನ್ವಯವಾಗುವಂತೆ ಒಂದು ಆದೇಶನ ಹೊರಡಿಸಿದ್ದಾರೆ. ಸೊ ಅದರಿಂದ ಫಾರ್ ಎಕ್ಸಾಂಪಲ್ ಹಿಂದುಳಿದ ವರ್ಗದವರಿಗೆ 38 ವರ್ಷದವರೆಗೆ ಸರ್ಕಾರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಸೊ ಇವರು ಇವಾಗ ಹಿಂದುಳಿದ ವರ್ಗದವರು ಯಾವುದೇ ಅಧಿಸೂಚನೆಗಳು, ಸರ್ಕಾರಿ ಹುದ್ದೆಗಳಿಗೆ ಅಧಿಸೂಚನೆಗಳು ಬಿಡುಗಡೆ ಆದ್ರೂ ಸಹ ಅವರು 38 ವರ್ಷದ ಬದಲಾಗಿ 41 ವರ್ಷದವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 35 ನಾಗರಿಕ ಸೇವಾ ನಿಯಮಗಳ ಪ್ರಕಾರ ಈವರೆಗೆ 35 ವರ್ಷ ಇತ್ತು, ಇನ್ ಮುಂದೆನೂ ಅಷ್ಟೇ ಇರುತ್ತೆ. ಆದ್ರೆ ವಯೋಮಿತಿ ಸಡಿಲಿಕೆ ಇರೋದ್ರಿಂದ, 3 ವರ್ಷ ವಯೋಮಿತಿ ಸಡಿಲಿಕೆ ಇರೋದ್ರಿಂದ 38 ವರ್ಷದವರೆಗೆ, 38 ವರ್ಷ ಅವರಿಗೆ ಮೀರೋವರೆಗೂ ಸಹ ಇವಾಗ 2027ರೊಳಗಡೆ, 2027ರ ಡಿಸೆಂಬರ್ 31ರೊಳಗಡೆ ನಿಮಗೆ 38 ವರ್ಷ ಮೀರಿಲ್ಲ ಅಂದ್ರೆ ಸಾಮಾನ್ಯ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು ಸಹ, ಸಾಮಾನ್ಯ ಅರ್ಹತೆ, ಸಾಮಾನ್ಯ ವರ್ಗ ಏನಂತೀವೋ ಅವರು ಸಹ ಅರ್ಜಿನ ಸಲ್ಲಿಸ್ಬೋದು 38 ವರ್ಷದವರೆಗೆ, ಅವರಿಗೆ 38 ವರ್ಷ ಆಗಿಲ್ಲ ಅಂದ್ರೆ. ಹಾಗೆಯೇ SC ST ಅಭ್ಯರ್ಥಿಗಳೇನಿದ್ದಾರೋ ಅವ್ರಿಗೂ ಸಹ ಇವಾಗ 40 ವರ್ಷ ಇತ್ತು. 40 ವರ್ಷದ ಬದಲಾಗಿ 43 ವರ್ಷದವರೆಗೂ ಸಹ, 43 ವರ್ಷ ನಿಮಗೆ 2027 ಡಿಸೆಂಬರ್ 31ರೊಳಗಡೆ ನಿಮಗೆ 43 ವರ್ಷ ಮೀರ್ಲಿಲ್ಲ ಅಂದ್ರೆ ಅಲ್ಲಿವರೆಗೂ ಸಹ ನೀವು ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸೊ ಹಾಗೇನೆ ಏನು ಅಂಗವಿಕಲ ಅಭ್ಯರ್ಥಿಗಳು ಇರ್ತಾರೋ ಅವ್ರಿಗೂ ಸಹ 10 ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತೆ ಯಾವುದೇ ಹುದ್ದೆಗೆ, ಸರ್ಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಲಿಕ್ಕೆ. ಸೊ ಅವ್ರಿಗೂ ಸಹ 10 ವರ್ಷದ ಬದಲಾಗಿ 13 ವರ್ಷದ ವಯೋಮಿತಿ ಸಡಿಲಿಕೆ ರೀತಿ ಅನ್ವಯವಾಗುತ್ತೆ ಇವಾಗ. ಸೊ ಇವಾಗ ಬಹುದೊಡ್ಡ ಗುಡ್ ನ್ಯೂಸ್, ಈ ಒಂದು ಆದೇಶ ಬಿಡುಗಡೆ ಆದ ನಂತರ ಮೊದಲನೆಯ ಅಧಿಸೂಚನೆ ಯಾವ್ದಪ್ಪ ಅಂತ ಹೇಳಿದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ 8 ಇಲಾಖೆಗಳಿಗೆ ಬರೋಬ್ಬರಿ 600ಕ್ಕೂ ಹೆಚ್ಚು ಹುದ್ದೆಗಳಿಗೆ, ಬಹುಶಃ 700ಕ್ಕೂ ಹೆಚ್ಚು ಹುದ್ದೆಗಳಿಗೆ, ಸಾರಿ 700ಕ್ಕೂ ಹೆಚ್ಚು ಹುದ್ದೆಗಳಿಗೆ ಇವಾಗ ಮೊದಲ ಅಧಿಸೂಚನೆಯನ್ನ ಬಿಡುಗಡೆ ಮಾಡಿರುವಂತದ್ದು. ಅದು ಯಾವ್ಯಾವ ಇಲಾಖೆ ಅಂತ ನೋಡೋದಾದ್ರೆ ಮೊದಲನೇದಾಗಿ, ಸೊ ನೀವು ಸ್ಕ್ರೀನ್ ಮೇಲೂ ಸಹ ನೋಡ್ತಾ ಇರ್ಬೋದು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಏನಿದೆಯೋ ಅದು, ಹಾಗೇನೆ Karnataka soaps and detergent limited, ಹಾಗೇನೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ KKRTC ಬರುತ್ತೆ. ಸೊ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ NWKRTC ಬರುತ್ತೆ. ಸೊ ಹಾಗೇನೆ ಕೃಷಿ ಮಾರಾಟ ಇಲಾಖೆ, ಹಾಗೇನೆ ತಾಂತ್ರಿಕ ಶಿಕ್ಷಣ ಇಲಾಖೆ, ಹಾಗೆ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ.
ಈ 8 ಇಲಾಖೆಗಳ ಹುದ್ದೆಗಳಿಗೆ ಇವಾಗ ಅಧಿಸೂಚನೆಯನ್ನ ಬಿಡುಗಡೆ ಮಾಡಿರುವಂತದ್ದು. ಸೊ ಇದರಲ್ಲಿ ಉಳಿಕೆ ಮೂಲವೃಂದ ಅಂತ ಏನ್ ಕರಿತೀವೋ ಅಭ್ಯರ್ಥಿಗಳಿಗೆ ಒಟ್ಟಾರೆ 387 ಹುದ್ದೆಗಳಿದ್ದಾವೆ. ಸೊ ಹಾಗೇನೆ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಒಟ್ಟಾರೆ 321 ಹುದ್ದೆಗಳಿದ್ದಾವೆ. ಸೊ ಯಾವ್ಯಾವ ಇಲಾಖೆನಲ್ಲಿ, ಈ 8 ಇಲಾಖೆಗಳಲ್ಲಿ ಯಾವ್ಯಾವ ಇಲಾಖೆನಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ ಅಂತ ನೋಡೋದಾದ್ರೆ ನೀವು ಸ್ಕ್ರೀನ್ ಮೇಲೂ ಸಹ ನೋಡ್ಬೋದು. ಸೊ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಸೊ ಇದರಲ್ಲಿ ಉಳಿಕೆ ಮೂಲ ವೃಂದಕ್ಕೆ 18 ಹುದ್ದೆಗಳಿದ್ದಾವೆ. ಹಾಗೇನೆ ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗಳಿಗೆ 7 ಹುದ್ದೆಗಳಿದ್ದಾವೆ. ಸೊ ಹಾಗೇನೆ Karnataka soaps and detergent limited ಈ ಒಂದು ಇಲಾಖೆಯ ಹುದ್ದೆಗಳು 7 ಉಳಿಕೆ ಮೂಲ ವೃಂದ. ಕೆಕೆ ವೃಂದ, ಕಲ್ಯಾಣ ಕರ್ನಾಟಕ ವೃಂದ ನಾನು ಶಾರ್ಟ್ ಫಾರ್ಮ್ ಅಲ್ಲಿ ಹೇಳ್ಬಿಡ್ತೀನಿ. ಸೊ ಅದು 14 ಹುದ್ದೆಗಳಿದ್ದಾವೆ. ಸೊ ಹಾಗೇನೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ 40 ಹುದ್ದೆಗಳು ಉಳಿ RPC ವೃಂದ. ಹಾಗೆಯೇ KK 4, Kalyana Karnataka ರಸ್ತೆ ಸಾರಿಗೆ ನಿಗಮ RPC 63, KK 253, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ RPC ವೃಂದ 19 ಇದ್ದಾವೆ. ಸೊ KK ವೃಂದದಲ್ಲಿ ಹುದ್ದೆಗಳಿಲ್ಲ. ಹಾಗೆಯೇ ಕೃಷಿ ಮಾರಾಟ ಇಲಾಖೆ ಅಡಿನಲ್ಲಿ 180 ಬರೋಬ್ಬರಿ ಹುದ್ದೆಗಳಿದ್ದಾವೆ. ಸೊ ನಲ್ಲಿ ಇಲ್ಲ. ಹಾಗೆಯೇ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಒಟ್ಟಾರೆ 50 RPC ವೃಂದದ ಹುದ್ದೆಗಳು, KK ವೃಂದದ ಹುದ್ದೆಗಳು 43. ಹಾಗೆಯೇ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಪದವಿ ಪೂರ್ವ ಅದು RPC ವೃಂದದ 10 ಹುದ್ದೆಗಳಿದ್ದಾವೆ. KK ವೃಂದದಲ್ಲಿ ಯಾವುದೇ ಹುದ್ದೆಗಳಿಲ್ಲ. ಸೊ ಒಟ್ಟಾರೆ ಉಳಿಕೆ ಮೂಲ ವೃಂದದ ಹುದ್ದೆಗಳು 387, KK ವೃಂದದ ಹುದ್ದೆಗಳು 321 ಹುದ್ದೆಗಳಿರೋದು. ಸೊ ಹೆಚ್ಚಿನ ಹುದ್ದೆಗಳಿರೋದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆನಲ್ಲಿ. ಅದರಲ್ಲೂ ಸಹ ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆ ಅಭ್ಯರ್ಥಿಗಳಿಗೆ ಒಟ್ಟಾರೆ 253 ಹುದ್ದೆಗಳಿದ್ದಾವೆ. ಹಾಗೆಯೇ ಕೃಷಿ ಮಾರಾಟ ಇಲಾಖೆನಲ್ಲಿ 180 ಹುದ್ದೆಗಳಿರೋದು. ಸೊ ಈ ಹುದ್ದೆಗಳಿಗೆಲ್ಲ ಆಕ್ಚುಲಿ ಕರಡು ಅಧಿಸೂಚನೆಯನ್ನ ಈಗಾಗಲೇ KPSCಗೆ ನೇಮಕಾತಿ ಮಾಡಿಕೊಡ್ಬೇಕು ಅಂತೇಳಿ ಹಲವಾರು ಹುದ್ದೆಗಳಿಗೆ ಯಾವ್ಯಾವ ಹುದ್ದೆಗಳಿದ್ದಾವೆ ಈ ಹುದ್ದೆಗಳಿಗೆ ನಮಗೆ ನೇಮಕಾತಿ ಮಾಡಿಕೊಡಿ ಅಂತೇಳಿ ಇಲಾಖೆಗಳು ಪ್ರಸ್ತಾವನೆಯನ್ನ ಸಲ್ಲಿಸಿದ್ವು, ನೇರ ನೇಮಕಾತಿ ಮೂಲಕ ಒಂದು ಹೈರ್ ಮಾಡಿಕೊಡಿ ಅಂತ. ಇನ್ನೂ ತುಂಬಾ ಹುದ್ದೆಗಳಿಗೆ ಒಂದು ನೇಮಕಾತಿ ಪ್ರಸ್ತಾವನೆ KPSCಗೆ ಸಲ್ಲಿಕೆಯಾಗಿತ್ತು. 2023-24ನೇ ಸಾಲಿನಿಂದಲೂ ಸಹ ಸಲ್ಲಿಕೆಯಾಗಿತ್ತು. ಈ ಎಲ್ಲಾ ಹುದ್ದೆಗಳಿಗೆ ಇವಾಗ ನಿರಂತರವಾಗಿ ನೇಮಕಾತಿ ಅಧಿಸೂಚನೆಗಳನ್ನ ಬಿಡುಗಡೆ ಮಾಡುವಂತಹ ಎಲ್ಲ ಒಂದು ಅವಕಾಶಗಳಿದ್ದಾವೆ. ಈ ಒಂದು ಅಧಿಸೂಚನೆಯನ್ನು ನೋಡಿದವರು ಇವಾಗ್ಲಿಂದನೇ, ಇವತ್ತಿನಿಂದನೇ, ಈ ಕ್ಷಣದಿಂದನೇ ನೀವು ಇನ್ನೂ ತಯಾರಿನ ಆರಂಭಿಸಿಲ್ಲ ಅಂದ್ರೆ ಇವಾಗಲೇ ತಯಾರಿನ ಆರಂಭಿಸಿ. ಸೊ ಹಾಗೇನೆ ಈ ಹುದ್ದೆಗಳಿಗೆ ದುರಾದೃಷ್ಟ ಏನಪ್ಪಾ ಅಂತ ಹೇಳಿದ್ರೆ, ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಒಂದು ನೇಮಕಾತಿ ಅಧಿಸೂಚನೆಯ ಪ್ರಕಾರ 9, 10 ಅಂದ್ರೆ ಅಕ್ಟೋಬರ್ ನಾಳೆಯಿಂದ ಅಕ್ಟೋಬರ್ 9ರಿಂದ ನವೆಂಬರ್ 1ರವರೆಗೆ ಮಾತ್ರ ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನ ನೀಡ್ತಿರೋದು ಡೀಟೇಲ್ಡ್ ನೋಟಿಫಿಕೇಶನ್ ಅನ್ನ. ಇವಾಗ ಯಾವ್ಯಾವ ಇಲಾಖೆನಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ ಅಂತ ಮಾತ್ರ ಹೇಳಿದೆ ನಾನು. ಆದ್ರೆ ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ಪದನಾಮದ ಹುದ್ದೆಗಳಿದಾವೆ ಅನ್ನೋದನ್ನ ನಾನು ನಿಮ್ಗೆ ಹೇಳಿಲ್ಲ. ಅದನ್ನ ಒಂದೊಂದು ಇಲಾಖೆಗೆ ಪ್ರತ್ಯೇಕವಾಗಿ ಒಂದು ಡೀಟೇಲ್ಡ್ ನೋಟಿಫಿಕೇಶನ್ ಅನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಾಳೆ ಬಿಡುಗಡೆ ಮಾಡುತ್ತೆ. ಸೊ ಒಂದೊಂದೇ ಇಲಾಖೆನಲ್ಲಿ ಯಾವ್ಯಾವೆಲ್ಲ ಹುದ್ದೆಗಳಿದಾವೆ ಅನ್ನೋದನ್ನ ನಾನು ನಾಳೆಯಿಂದನೂ ಸಹ ನಿಮ್ಗೆ ಒಂದೊಂದು ವಿಡಿಯೋನಲ್ಲಿ ಒಂದೊಂದು ಇಲಾಖೆನ ಸಪ್ರೇಟ್ ಆಗಿ ನಾನು ನಿಮ್ಗೆ ಹುದ್ದೆಗಳ ವಿವರಣೆಯನ್ನ ನೀಡ್ತೀನಿ. ಹಿಂದೆಲ್ಲ ಒಂದು ತಿಂಗಳ ಅವಕಾಶವನ್ನ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ನೀಡ್ತಿದ್ರು. ಕೆಲವರು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳದೆ ಹೋದವರು, ಕಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳದೆ ಹೋದವರೆಲ್ಲ ಅರ್ಜಿನ ಸಲ್ಲಿಸಲಿಕ್ಕೆ ಒಂದು ತಯಾರಿನ ಮಾಡಿಕೊಂಡು ಮಾಡ್ತಿದ್ರು, ಅರ್ಜಿನ ಸಲ್ಲಿಸ್ತಿದ್ರು. ಆದ್ರೆ ಇವಾಗ ನಿಮ್ಗೆ ಅಷ್ಟೊಂದು ಅವಕಾಶ ಇಲ್ಲ. ಸೊ ಆದ್ರಿಂದ ಇವಾಗಲೇ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ಇವತ್ತಿನಿಂದನೇ ಅರ್ಜಿ ಸಲ್ಲಿಸ್ಲಿಕ್ಕೂ ಸಹ. ಯಾಕಂತ ಹೇಳಿದ್ರೆ ಜಸ್ಟ್ ನಿಮ್ಗೆ ಅಕ್ಟೋಬರ್ 9ರಿಂದ ನವೆಂಬರ್ 1ರವರೆಗೆ ಅಂದ್ರೆ ನಿಮ್ಗೆ ಕಾಲಾವಕಾಶ ಸಿಗೋದು 23ರಿಂದ 24 ದಿನ ಮಾತ್ರ. ಏನಪ್ಪಾ ಅಂತ ಹೇಳಿದ್ರೆ ತುಂಬಾ ಖುಷಿಲಿದ್ದೀರಿ ಎಲ್ಲ, 3 ವರ್ಷ ವಯೋಮಿತಿ ಸಡಿಲಿಕೆ ಸಿಕ್ತು ನಮ್ಗೆ, 3 ವರ್ಷ ವಯೋಮಿತಿ ಸಡಿಲಿಕೆ ಸಿಕ್ತು ನಮ್ಗೆ ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷದಿಂದ. ಹಲವಾರು ಸಂಘ ಸಂಘಟನೆಗಳು 5 ವರ್ಷ ಕೇಳಿದ್ವು. ಆದ್ರೆ ಸಚಿವರುಗಳು ಸಹ ಶಾಸಕರು ಸಹ ಸಿದ್ದರಾಮಯ್ಯನವರಲ್ಲಿ ಕೇಳಿದ್ರು. ಆದ್ರೆ ಎಲ್ಲ ಒಂದು ಸಭೆಗಳು ಮತ್ತೆ ಸಮಿತಿಗಳು ಎಲ್ಲ ನಿರ್ಣಯ ತಗೊಂಡು ಈ ಒಂದು ತೀರ್ಮಾನಕ್ಕೆ ಸಿದ್ದರಾಮಯ್ಯನವರು ಜಸ್ಟ್ 3 ವರ್ಷ ವಯೋಮಿತಿ ಸಡಿಲಿಕೆ ನೀಡಿದ್ದಾರೆ. ಆದ್ರೆ ಇದ್ರಲ್ಲಿ ನೀವು ಖುಷಿ ಪಡೋ ವಿಚಾರ ಏನಿಲ್ಲ ಅಂದ್ರೆ ಇದರಿಂದ ಸರ್ಕಾರಕ್ಕೆ ಹೆಚ್ಚಿನ ಲಾಭ ಹೊರತು ನಿಮ್ಗೆ 1:1:3 ನಿಮ್ಗೆ ಹೇಗಂದ್ರೆ 3 ವರ್ಷ ವಯೋಮಿತಿ ಸಡಿಲಿಕೆ ನೀಡಿರೋದ್ರಿಂದ ಈ 3 ವರ್ಷದಲ್ಲಿ ಎಷ್ಟು ಮೂರು ಬ್ಯಾಚ್ ಬರ್ತವೆ. ಆಲ್ರೆಡಿ 2 ಬ್ಯಾಚ್ ಬಂದಿದೆ, ಸೊ ಇನ್ನೂ 3 ಬ್ಯಾಚ್ ಬರ್ತವೆ. ಆ 3 ಬ್ಯಾಚ್ ಒಟ್ಟಾರೆ 3ರಿಂದ 5 ಬ್ಯಾಚ್ ಅಭ್ಯರ್ಥಿಗಳು PUC pass ಆದವರು ಬರ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆ ಬರೀಲಿಕ್ಕೆ, ಡಿಗ್ರಿ ಪಾಸ್ ಆದವ್ರು ಬರ್ತಾರೆ, SSLC pass ಆದವ್ರು ಬರ್ತಾರೆ. ಅಂದ್ರೆ ಈ ಎಲ್ಲಾ ಅರ್ಹತೆಗಳ ಹುದ್ದೆಗಳು ಯಾವ್ಯಾವ ನೇಮಕಾತಿ ಅಧಿಸೂಚನೆಗಳು ಬಿಡುಗಡೆ ಆಗ್ತವೋ, ಸೊ ಆ ಎಲ್ಲಾ ನೇಮಕಾತಿ ಅಧಿಸೂಚನೆಗಳಿಗೆ ಸರ್ಕಾರಿ ಹುದ್ದೆ ಆಕಾಂಕ್ಷಿಗಳು 1:3 ನಿಮ್ಗೆ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತೆ. ಆದ್ರಿಂದ ನಿಮ್ಗೆ ಇಲ್ಲ ಸರ್ಕಾರ ಏನು ಹುದ್ದೆಗಳನ್ನ ಜಾಸ್ತಿ ಮಾಡಿ ಏನು ಅಧಿಸೂಚನೆಯನ್ನ ಹೊರಡಿಸೋದಿಲ್ಲ. ಇರೋ ಖಾಲಿ ಇರುವ ಹುದ್ದೆಗಳಲ್ಲೇ ಅದರಲ್ಲೂ ಸಹ ಇನ್ನೂ 30% 40%ನ ಉಳಿಸ್ಕೊಂಡು, ಈಗ ಫಾರ್ ಎಕ್ಸಾಂಪಲ್ 100 ಹುದ್ದೆಗಳು ಖಾಲಿ ಇರ್ತವೆ ಕೃಷಿ ಇಲಾಖೆನಲ್ಲೋ ಯಾವುದೋ ಇಲಾಖೆನಲ್ಲೋ ಅಂತ ಇಟ್ಕೊಳ್ಳಿ, 100% ಹುದ್ದೆಗಳಿದ್ರೆ ಅದರಲ್ಲಿ ಇನ್ನೂ 50% 60% ಮಾತ್ರನೇ ನೇಮಕಾತಿ ಮಾಡ್ಲಿಕ್ಕೆ ಮುಂದಾಗೋದು. ಯಾವ ಇಲಾಖೆನಲ್ಲೂ ಸಹ 100% ನೇಮಕಾತಿ ಮಾಡಿರೋ ಉದಾಹರಣೆಗಳಿಲ್ಲ. ಅದೇನಾದ್ರು ಇದ್ರೆ ನನಗೆ ದಯವಿಟ್ಟು ತಿಳಿಸ್ಕೊಡಿ. ನಾನು ಸರ್ಚ್ ಮಾಡ್ತಾ ಇದ್ದೀನಿ ಯಾವೆಲ್ಲ ಇಲಾಖೆನಲ್ಲಿ 100% ಹೈಡ್ ಮಾಡಿದ್ದಾರೆ ಸರ್ಕಾರಿ ಹುದ್ದೆಗಳು, ಸರ್ಕಾರಿ ಮೀಸಲಾತಿ ಸರ್ಕಾರದಿಂದನೇ ಒಟ್ಟಾರೆ ಸರ್ಕಾರಿ ಹುದ್ದೆಗಳು ಈ ಇಲಾಖೆನಲ್ಲಿ 100% ತುಂಬಿರ್ಬೇಕು, ಎಷ್ಟು ಖಾಲಿ ಇದಾವೋ ಅವೆಲ್ಲ ಬೇಡಿಕೆಗೆ ಅನುಸಾರವಾಗಿ ಅಂತಿದ್ರೆ ಅದರಲ್ಲಿ ಯಾವ ಇಲಾಖೆನಲ್ಲಿ ಕಂಪ್ಲೀಟ್ ಆಗಿ ತುಂಬಿದ್ದಾರೆ ಅನ್ನೋದನ್ನ ನನಗೆ ದಯವಿಟ್ಟು ತಿಳಿಸ್ಕೊಡಿ. ನೀವೇನಾದ್ರು ಇದ್ರೆ ಅದರ ಲಿಂಕನ್ನ ನನಗೆ ಕಮೆಂಟ್ ಬಾಕ್ಸಲ್ಲೋ ಅಥವಾ ಉದಾಹರಣೆ ಸಹಿತ ನೀವು ತಿಳಿಸ್ಕೊಡಿ. ನಾನು ಅದಕ್ಕೆ ಸರ್ಕಾರಕ್ಕೆ, ಸರ್ಕಾರ ನಡೆಸ್ತಿರೋ ಎಲ್ಲರಿಗೂ ಕೈ ಮುಗಿತೀನಿ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. ಸೊ ಇಲ್ಲ ಅಂತ ಹೇಳಿದ್ರೆ ಅವರಲ್ಲಿ ಬೇಡಿಕೆ ಇಡೋಣ ಎಲ್ಲರೂ ಸೇರಿ. ಮತ್ತೊಂದು ವಿಷಯ ನೀವು ತಿಳ್ಕೊಳ್ಳೇಬೇಕು, ಅದೇನಪ್ಪಾ ಅಂತ ಹೇಳಿದ್ರೆ, ಈ ಹಿಂದೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಬೇಕಾದ್ರೆ ನಿಮ್ಗೆ 4 ಆಪ್ಷನ್ನ ಕೊಡ್ಲಾಗ್ತಿತ್ತು. 4 ಉತ್ತರಗಳಲ್ಲಿ ಯಾವ್ದು ಸರಿ ಇರುತ್ತೋ ಆ ಒಂದು ಉತ್ತರವನ್ನ ತಿದ್ಲಿಕ್ಕೆ ನಿಮ್ಗೆ ಒಟ್ಟಾರೆ ನಾಲ್ಕು ಆಪ್ಷನ್ಸು, 4 ಸರ್ಕಲ್ಗಳನ್ನ ಕೊಡ್ತಿದ್ರು. ಆದ್ರೆ ಇವಾಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನು OMR sheet ಮಾದರಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸುತ್ತೋ ಅದರಲ್ಲಿ ವಿಶೇಷ ಬದಲಾವಣೆಯನ್ನು ತಂದಿದೆ. ಆ ಬದಲಾವಣೆ ಏನಪ್ಪಾ ಅಂತ ಹೇಳಿದ್ರೆ, 5 ಸರ್ಕಲ್ಗಳನ್ನ ನಿಮ್ಗೆ 5 ವೃತ್ತಗಳನ್ನ ಕೊಡ್ತಿದೆ OMR sheet ನಲ್ಲಿ. ಅದೇನಪ್ಪಾ ಅಂತ ಹೇಳಿದ್ರೆ, ನೀವು ತಪ್ಪು ಉತ್ತರ ಕೊಟ್ಟರು ಸಹ ನೆಗೆಟಿವ್ ಮಾರ್ಕಿಂಗು 4ನೇ ಒಂದು ಭಾಗದಷ್ಟು ನೆಗೆಟಿವ್ ಅಂಕಗಳನ್ನ ಕಳೆಯಲಾಗುತ್ತೆ ತಪ್ಪು ಉತ್ತರಕ್ಕೆ. ಹಾಗೇನೆ ಈ 5 ವೃತ್ತಗಳನ್ನ ಕೊಡ್ತಿರೋದು ಯಾಕೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನೀವು 4 ವೃತ್ತಗಳನ್ನ ಕೊಡ್ತಿದ್ರು. 4 ವೃತ್ತದಲ್ಲಿ ನೀವು ಒಂದು ವೃತ್ತನ ಸರಿಯಾದ ಉತ್ತರನ ಆಯ್ಕೆ ಮಾಡ್ಬೇಕಾಗಿತ್ತು. ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತಿದ್ರೆ, ಕೆಲವರು ಬಿಡ್ತಿದ್ರೇನೋ. ಆದ್ರೆ ಇವಾಗ 5 ವೃತ್ತಗಳು ಕೊಡ್ತಿದ್ದಾರೆ, ನಿಮ್ಗೆ ಯಾವ್ದಾದ್ರು ಒಂದು ಸರಿ ಉತ್ತರ ಗೊತ್ತಿಲ್ಲ ಅಂತ ಹೇಳಿದ್ರೆ ಕಡ್ಡಾಯವಾಗಿ ನೀವು 5ನೇ ವೃತ್ತವನ್ನ ನೀವು ಸರ್ಕಲ್ನ ಫಿಲ್ ಮಾಡ್ಲೇಬೇಕು, ಅಂದ್ರೆ ಮಾರ್ಕ್ ಮಾಡ್ಲೇಬೇಕು, ತುಂಬಬೇಕು ನೀವು 5ನೇ ವೃತ್ತವನ್ನ ಉತ್ತರ ಗೊತ್ತಿಲ್ಲ ಅಂತೇಳಿ. ಸೊ ಅದಕ್ಕೂ ಸಹ ನೆಗೆಟಿವ್ ಮಾರ್ಕಿಂಗ್ ಇದ್ದೇ ಇರುತ್ತೆ, ಆದ್ರೆ ಉತ್ತರವನ್ನ ಕಡ್ಡಾಯವಾಗಿ ತುಂಬಲೇಬೇಕು. ಈ ರೀತಿ ಒಂದು ಇದು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಕೆಲವರೆಲ್ಲ ಬಿಡ್ತಿದ್ರು. ಏನಕ್ಕೆ ಅಂತ ಹೇಳಿದ್ರೆ ಇದು ಮಾಡಿರೋದು ತುಂಬಾ ಪರೀಕ್ಷೆಗಳಲ್ಲಿ ಅಕ್ರಮಗಳು ನಡೀತಿದ್ದಾವೆ. ಹೇಗೆಲ್ಲ ನಡೀತಿದ್ದಾವೆ ಅಂತ ಗೊತ್ತು. ಅಂದ್ರೆ OMR ಶೀಟ್ನ ಖಾಲಿ ಬಿಟ್ಬಿಟ್ರೆ ಆಮೇಲೆ ತುಂಬಿಕೊಂಡು ಅಕ್ರಮ ನಡೆಸ್ಬೋದು, ಅಕ್ರಮ ನಡೆದಿದೆ ಅನ್ನುವಂತಹ ಒಂದು ಎಲ್ಲ ಆರೋಪಗಳು ನಿಮ್ಮ ಕಣ್ಮುಂದೆ ಇದೆ. ಸೊ ಅದೆಲ್ಲ ವರದಿಗಳು ಸಹ ಆಗಿದೆ. ಸೊ ಈಗ 5 ವೃತ್ತಗಳು ಕೊಡ್ತಿರೋದು ಏನಕ್ಕೆ ಅಂದ್ರೆ, ಆ ಒಂದು OMR ಶೀಟ್ನ ತಿದ್ಲಿಕ್ಕೆ ಅವಕಾಶನೇ ಕೊಡಬಾರ್ದು. ಯಾವ್ದಾದ್ರು ಒಂದು ವೃತ್ತನ ತಿದ್ದಿರ್ಲೇಬೇಕು ನೀವು. ಒಂದು ತಪ್ಪು ಉತ್ತರನಾರು ತಿದ್ದಿರಿ, ಕೊನೆಗೆ ನಿಮ್ಗೆ ಯಾವುದೋ ಉತ್ತರ ಗೊತ್ತಿಲ್ಲ ಅಂತೇಳಿ ನೀವು ಆ 4 ಆಪ್ಷನ್ಗಳನ್ನ ಬಿಡೋ ಹಾಗಿಲ್ಲ. 5ನೇ ಒಂದು ಸರ್ಕಲ್ ಇರುತ್ತಲ್ಲ, ಅದನ್ನ ತುಂಬಲೇಬೇಕು. ಇದರಿಂದ ಯಾವುದೇ ಮುಂದೆ ಒಂದು ಅಕ್ರಮ ನಡೀಲಿಕ್ಕೆ ಚಾನ್ಸ್ ಕೊಡಬಾರ್ದು ಅಂತೇಳಿ ಈ ಒಂದು ನಿರ್ಧಾರ, ಈ ಒಂದು ರೀತಿಯ OMR ಶೀಟ್ನ ಇವಾಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ತಯಾರಿ ಮಾಡ್ತಿರುವಂಥದ್ದು. ಸೊ ಇದಿಷ್ಟು ನೆನಪಿರ್ಲಿ. ಇನ್ನು ಯಾವೆಲ್ಲ ಇಲಾಖೆಗಳಲ್ಲಿ ಎಷ್ಟು ಹುದ್ದೆಗಳಿದಾವೆ, ಅವಕ್ಕೆ ಏನೇನು ಅರ್ಹತೆ ಅನ್ನೋದನ್ನ ನಾನು ಒಂದೊಂದೇ ಇಲಾಖೆಗಳನ್ನ ತಗೊಂಡು ಆ ಒಂದೊಂದು ಇಲಾಖೆಗಳಲ್ಲಿ ಯಾವ ಹುದ್ದೆಗಳಿದಾವೆ, ಅರ್ಹತೆಗಳೇನು ಅನ್ನೋದನ್ನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ನಿರಂತರವಾಗಿ ಶಿಕ್ಷಣ ಮತ್ತು ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲ್ Namma Gurukula ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. ಧನ್ಯವಾದಗಳು.